ಆತ್ಮೀಯ ಸನ್ಮಿತರಾಗಿರ್ತಕ್ಕಂಥ ಪ್ರವೀಣ್ ಹುರುಳಿ ಅವರೇ, ಇನ್ನಿತರ ಅಲ್ತಾಫ್ ಅವರೇ, ಹಾಗೂ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ಹಾಗೂ ಶ್ರದ್ಧೆಯ ತಾಯಂದಿರೇ, ತಾವೆಲ್ಲರೂ ಕೂಡ ಹೇಳಿದ್ರಿ ಏನೇನಾಗೈತಿ ಅಂತಕ್ಕಂಥದ್ದನ್ನು ಮತ್ತು ಏನು ಆಗಬೇಕು ನಿಮಗೆಲ್ಲ ಅನ್ನೋಂಥದ್ದು ಹೇಳಿದ್ರಿ. ಒಂದು ವಿಶ್ವಾಸ ಇಟ್ಕೋರಿ, ನಿಮ್ಗೆ ಇದೇನು ಮತ್ತೆ ರಿಪೀಟ್ ಬಂದು ನನಗೆ ಹೇಳುವಂಥ ಅವಶ್ಯಕತೆ ಇರಂಗಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೇನೆ ಅನ್ನುವಂಥದ್ದನ್ನು ಸ್ಪಷ್ಟ ತಲೆ ಇಟ್ಕೋರಿ. ಈಗ ನಾವು ಪ್ರಕಾಶ್ ಅವರು ಹೇಳ್ಯಾರ, ಇವತ್ತು ಫಂಡ್ ಅವೈಲಬಿಲಿಟಿ ಅನ್ನುವಂಥದ್ದು ಇಡೀ ರಾಜ್ಯದಾಗ ಸಮಸ್ಯೆ ಐತಿ. ಇದು ನನಗಷ್ಟೇ ಆಗಲಿ ಅಥವಾ ಇವ್ರಿಗಷ್ಟೇ ಆಗಲಿ ಅಂತ ಇಡೀ ರಾಜ್ಯದ ತುಂಬ ಗ್ಯಾರಂಟಿ ಸ್ಕೀಮಿಗೆ ಹೋಗಿ ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಆಗೈತೆ. ಇದು ಬರೀ ಬಿ ಜೆ ಪಿ ಕಾರ್ಪೊರೇಟ್ರ್ ಏನಾಗಲಿ, ಕಾಂಗ್ರೆಸ್ ಕಾರ್ಪೊರೇಟರ್ ಆಗಲಿ, ಎಲ್ಲ ಕಾರ್ಪೊರೇಟ್ರಿಗಾಗಲಿ ಎಮ್ ಎಲ್ ಎಗಳಿಗಾಗಲಿ ಇಡೀ ರಾಜ್ಯದಾಗ ಭಾಳ ತೊಂದರೆ ಐತೆ ನಮಗೆ. ಯಾಕಂದ್ರೆ ಏನು ನಾವು ಡೆವಲಪ್ಮೆಂಟಿಗೆ ಹಿಂದೆ ಕೊಡ್ತಿದ್ವಿ ಆ ದುಡ್ಡು ಅಷ್ಟು ಗ್ಯಾರಂಟಿಗೆ ಹೋಗುವಂಥ ಸಮಸ್ಯೆ ಆಗೈತೆ. ಈಗ ಅವ್ರು ವಾಗ್ದಾನ ಮಾಡಿದ್ರು ಕೊಡಬೇಕು, ಅವ್ರಿಗೆ ಅನಿವಾರ್ಯತೆ ಐತಿ. ಆದರೆ ನಮಗೂ ಅನಿವಾರ್ಯತೆ ಐತಿ, ನಾವು ಡೆವಲಪ್ಮೆಂಟ್ ಮಾಡಬೇಕು ಅನ್ನುವಂಥ ಅನಿವಾರ್ಯತೆ ಒಳಗೆ ನಾವು ಕೂಡ ಅದೇ. ಆದರೆ ನಾವು ಬೇರೆ ಬೇರೆ ಆಯಾಮದಿಂದ ಸಾಕಷ್ಟು ಹಣವನ್ನು ಜೋಡಿಸ್ಕೊಂಡ್ಬಂದು ಮಾಡಬೇಕು ಅನ್ನೋಂಥ ಕೆಲಸ ಇಟ್ಕೊಂಡೆ ಮತ್ತು ಮಾಡಾಕತ್ತೆ. ಕಳೆದ ಒಂದೂವರೆ ವರ್ಷದಾಗ ಸುಮಾರು ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ರೋಡು ನಾನು ಹುಬ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಮಾಡ್ಸೇನೆ ಹೊಸ ರೋಡು. ಒಂದು ವರ್ಷದಿಂದ ಏನು ಸ್ಟಾರ್ಟ್ ಮಾಡಿದ್ವಿ, ನೀವೆಲ್ಲರೂ ಆಶೀರ್ವಾದ ಮಾಡಿರಿ, ಆವಾಗಲಿಂದ ಈಗ ಚಾಲೂ ಮಾಡೇವಿ. ಈಗ ಮತ್ತೆ ಸುಮಾರು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ರೋಡನ್ನು ನಾವು ಅಡಿಷನಲ್ ಆಗಿ ಶಾಂಕ್ಷನ್ ಮಾಡಿಸ್ಕೊಂಡು ಬಂದೇವಿ. ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರು ಹಿಡ್ಕೊಂಡು ಸೆಂಟ್ರಲ್ ಗೌರ್ಮೆಂಟ್ಲಿಂದ ಏನಾದರೂ ಫಂಡ್ ತರಕ್ಕೆ ಸಾಧ್ಯ ಐತೆ, ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟ್ನಾಗ ನಮಗೆ ದುಡ್ಡು ಬರ್ತಾ ಇಲ್ಲ, ಈಗ ದುಡ್ಡಿನ ಸಮಸ್ಯೆ ಭಾಳ ಐತಿ. ಇಲ್ಲಾಂದ್ರೆ ಕನಿಷ್ಠ ಒಂದೊಂದು ಸಲ ರಿಲೀಸ್ ಆದ್ರೆ ನೂರು ಕೋಟಿ, ಎರಡುನೂರು ಕೋಟಿ, ಮುನ್ನೂರು ಕೋಟಿ ಬರ್ತಿತ್ತು, ಸಾಕಷ್ಟು ಡೆವಲಪ್ಮೆಂಟ್ ಆಗುವಂಥದ್ದು ಆಗ್ತಾಯಿತ್ತು. ಆದ್ರೆ ಈ ಸಲ ಯಾವುದೇ ರೀತಿಯಿಂದ ನಮ್ಮ ಹಣಕಾಸಿನ ತೊಂದರೆ ಭಾಳ ಐತಿ. ನಿಮ್ಮದು ಅಪೇಕ್ಷೆ ತಪ್ಪಂತಲ್ಲ, ಯಾಕಂದ್ರೆ ನೀವು ನಾಗರಿಕರಾಗಿ ನಿಮ್ದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನೆ ಮುಂದೆ ಒಂದು ಒಳ್ಳೆ ರೋಡ್ ಮಾಡಿಕೊಡಪ್ಪ, ನನಗೇನು ಬೇರೆ ಬೇಡ, ಮುಂದೆ ನೀವು ಬಂದಾಗ ನಾವು ಮಾಡೇ ಮಾಡ್ತೇವೆ ಅನ್ನೋದು ನೀವು ಹೇಳ್ತೀರಿ, ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಒಂದಿಟ್ಟುವರೆ ನಾನು ನಿಮ್ಗೆ ಒಂದು ಅಶ್ಯೂರೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ನೀವೇನು ಮತ್ತೆ ನನ್ನ ಮನೆಗೆ ಬರುವಂಥದ್ದು ಬೇಡ, ನಾನು ನೋಡುವಂಥದ್ದು ಏನಿಲ್ಲ. ನಾನು ಹುಬ್ಳಿ ಒಳಗೆ ನಾನು ನೀವು ನಡ್ಕೊಂತ ಹೋದ್ರೆ ನಾನು ಬೈಕ್ ತೊಗೊಂಡು ಅಡ್ಡಾಡ್ತಿರ್ತೇನೆ, ನೀವು ನೋಡಿರಲಿಲ್ಲ ಗೊತ್ತಿಲ್ಲ. ಇಡೀ ಹುಬ್ಳಿ ಒಳಗೆ ಎಲ್ಲ ವಾರ್ಡ್ನಾಗೂ ಮೀಟಿಂಗ್ ಮಾಡೀವಿ, ಪ್ರತಿಯೊಂದು ವಾರ್ಡಿಗೂ ಪ್ರತಿಯೊಂದು ಓಣಿ ಓಣಿಗೆ ಸತ್ಯಕ್ಕೆ ಸತ್ಯಕ್ಕೆ ನಮ್ಮ ಕಾರ್ಪೊರೇಟರ್ಸು ನಮ್ಮ ಪ್ರಮುಖರನ್ನ ಎಲ್ಲರನ್ನೂ ಕರ್ಕೊಂಡು ಮೀಟಿಂಗ್ ಮಾಡಿ ಎಲ್ಲೆಲ್ಲಿ ಏನೇನೈತಿ ಚಾರ್ಟ್ ಮಾಡೇವಿ. ಚಾರ್ಟ್ ಪ್ರಕಾರ ಎಲ್ಲೆಲ್ಲಿ ಸಾಧ್ಯ ಐತಿ, ಯಾವ್ಯಾವ ಇಮಿಡಿಯೇಟ್ ಮಾಡೋಕೆ ಸಾಧ್ಯತೆ ಅವ್ನು ತೊಗೊಂಡೇವಿ. ಈಗ ಅಟ್ಲೀಸ್ಟ್ ಇದೊಂದು ಮೇನ್ ರೋಡ್ ಕಂಪ್ಲೀಟ್ ಮಾಡಿದ್ವಿ ಅಂದ್ರೆ ನಿಮ್ಗೆ ಕನೆಕ್ಟಿಂಗ್ ರೋಡ್ ಸಿಗುತ್ತೆ. ಅಟ್ಲೀಸ್ಟ್ ಮೇನ್ ರೋಡ್ಲಿಂದ ಬಂದು ಒಳಗೆ ಹೋಗೋಕ್ಕಾಗತ್ತೆ. ಒಳಗಿನ ರೋಡ್ ಮಾಡಬಾರ್ದನ ಮಾಡ್ಬೇಕು ಅದನ್ನೂ ಸದ್ಯಕ್ಕೆ. ಆದ್ರೆ ಪ್ರಯಾರಿಟಿ ಎ ಬಿ ಸಿ ಅಥವಾ ಒನ್ ಟು ತ್ರೀ ಅಂತ ಹಿಡಿದಾಗ ಆ ರೀತಿಯಾಗಿ ಸಣ್ಣ ಸಣ್ಣ ಮೊದಲ ಮೇನ್ ತೊಗೊಂಡು ಮತ್ತು ಸಬ್ ರೋಡ್ಗಳನ್ನು ಮಾಡುವಂಥದ್ದು ಮಾಡಿಸ್ತೀವಿ. ಕಾರ್ಪೊರೇಷನ್ ಕಡೆಯಿಂದ ಆಗಲಿಲ್ಲ ಅಂದ್ರೆ ನಮ್ಮ ಕಡೆಯಿಂದ ಯಾವುದಾದ್ರು ಬೇರೆ ಫಂಡ್ನಾಗಾರ ತೊಗೊಂಬಂದು ಕೊಟ್ಟು ಈಗೇನು ಎರಡು ರೋಡ್ ಹೇಳಿದ್ರಿ ಪ್ಲಸ್ ಐತಿ, ಇದೊಂದು ಇದು ರೋಡ್ ಮುಗಿತೈತಿ, ಇದು ಕಂಪ್ಲೀಟ್ ಆಕೈತಿ. ಇದ್ರಾಗ ಏನಾರ ಸೇವಿಂಗ್ಸ್ ಆತಂತಂದ್ರೆ, ಹಣ ಉಳೀತು ಅಂತಂದ್ರೆ, ಲೆಂತ್ ವಿಡ್ತ್ನಾಗ ಏನಾರ ಸ್ವಲ್ಪ ಹಣ ಉಳಿದ್ರೆ ಒಂದು ರೋಡ್ ಆದ್ರೂ ಮಾಡಿಸ್ಕೊಡ್ತಾ ಉಳಿತಂದ್ರೆ, ಉಳಿಲಿಲ್ಲ ಅಂದ್ರೆ ಎರಡು ರೋಡ್ ಬೇರೆ ಪ್ರಾಜೆಕ್ಟ್ನಾಗ ತೊಗೊಂಬಂದು ನಾ ಹಾಕ್ಸ್ಕೊಡೋಂಥ ಕೆಲಸ ನಿಮ್ಗೆ ಮಾಡ್ತೀನಿ. ಎಷ್ಟು ಸಾಧ್ಯ ಐತೋ ಅಷ್ಟು ದೊಡ್ಡ ಮಾಡಿಕೊಡೋಂಥದ್ದು ಮಾಡ್ತೀನಿ. ಮತ್ತು ನಾಳೆ ಆಕೈತಂದ್ರೆ ನಾಡ್ದು ಆಕೈತೆ ಅಂದ್ರೆ, ಯಾಕಂದ್ರೆ ಒಂದು ಪ್ರೊಸೆಸ್ ಮಾಡೋಕೆ ಮಿನಿಮಮ್ ಆರು ತಿಂಗಳು ಬೇಕು ನಮಗೆ. ಒಂದ್ಸಲ ನಾವು ಟೆಂಡರ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ ಅಂದ್ರೆ ಅದನ್ನೆಲ್ಲ ಮುಗಿಸಿ ಬರ್ಬೇಕಂದ್ರೆ ಆರು ತಿಂಗಳ ಸಮಯ ಬೇಕಾಕೈತಿ. ಆದರೂ ನಾನು ಬೇರೆ ಯಾವ್ದಾರ ತೊಗೊಂಬಂದು ಏನಾರು ಮಾಡೋ ಪ್ರಯತ್ನ ಮಾಡ್ತೇನೆ. ವರ್ಸ್ಟ್ ಕಮ್ ಏನಾಯ್ತು ಬೇಮ್ಮ, ಬಿಡ, ಆರಾಮಾಗಿ ಮಾಡೋಣ, ಯಾಕೆ ತಲೆ ಕೆಡ್ಸ್ಕೊಂತೀವಿ ಒಳ್ಳೆ ಸಮಸ್ಯೆ ಇಲ್ಲ. ನೋಡ್ರಿ, ಒಂದ್ ಹೇಳ್ತೀನಿ, ಇದ್ದಿದ್ದನ್ನು ಇದ್ದಂಗೆ ಹೇಳ್ಬೇಕು. ಸುಮ್ಮನೆ ನಾಳೆ ಮಾಡ್ಕೊಡ್, ನನಗೆ ಆ ಚಟ ಇಲ್ಲ. ನಾಳೆ ಮಾಡಿಕೊಡ್ತೇನೆ ನಾಳೆ ಮಾಡಿಕೊಡ್ತೇನೆ ಅಂತ ಹೇಳಕ್ ನಂಗೆ ಚಟ ಇಲ್ಲ. ನೀವು ಬೈದ್ರೆ ಈಗ ಬೈರಿ, ಎದ್ರ ಬದ್ರ ಬೈರಿ, ನಂದೇನು ಅಭ್ಯಂತರ ಇಲ್ಲ. ಕಾರ್ಪೊರೇಟರ್ಗೆ ಹೇಳಿದ್ರಿ, ನನಗೂ ಹೇಳಿದ್ರಿ, ಆಗೋದನ್ನ ಮಾತಾಡ್ಬೇಕು. ನಾ ಹೇಳೇನು ಸ್ಪಷ್ಟ. ಈಗ ಹಂಗ ಇಲ್ಲಿ ಸರ್ಕಾರದಾಗ ದುಡ್ಡು ಏನೂ ಇಲ್ಲ, ದುಡ್ಡಿಂದ ಎಲ್ಲ ಪೂರ್ತಿ ಮುಗಿದು ಹೋಗೈತಿ. ಏನು ಹರಿಬ್ರಹ್ಮ ಅಂದ್ರೂ ದುಡ್ಡು ಸಿಗ್ಲಾರಂತ ಕೆಟ್ಟ ಪರಿಸ್ಥಿತಿಗಳು ಬಂದು ನಿಂತೈತೆ ಒಳ್ಳೆ. ಆದರೂ ನಾವು ಬೇರೆ ಬೇರೆ ಪ್ರಯತ್ನ ಮಾಡಿ ತೊಗೊಂಬಂದು ಮಾಡ್ಸೋಂಥದ್ದು ಮಾಡಾಕತ್ತೀವಿ. ಈಗ ಈ ರೋಡಿಗೆ ಒಂದು ತೊಗೊಂಡೇನಿ, ಈಗ ಐವತ್ತು ಲಕ್ಷ ರೂಪಾಯಿ ತೊಗೊಂಬಂದು ಇದು ಮಾಡ್ಸಾಕತ್ತೀವಿ. ಇದ್ರಾಗ ಏನಾರ ಸೇವಿಂಗ್ಸ್ ಆದ್ರೆ ಸಬ್ ರೋಡ್ ತೊಗೊಂತೀವಿ, ಇಲ್ಲ ಅಂತಂದ್ರೆ ಬೇರೆ ಯಾವ್ದಾರ ನಾ ಪ್ರಾಜೆಕ್ಟ್ ತೊಗೊಂಬಂದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡಂತ ಅದನ್ನ ನಾನು ಜವಾಬ್ದಾರಿ ಐತಿ ಮಾಡಿಕೊಡ್ತೇನೆ ಅನ್ನೋಂಥದ್ದು ಕೂಡ ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ಇನ್ನೇನೇನು ಈ ಕಾಲನಿಗೆ ಸಮಸ್ಯೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಇದ್ರೆ ನಾವು ಯಾವಾಗಲೂ ನಿಮಗೆ ಇತ್ಯರ್ಥ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೇವೆ ಅನ್ನೋಂಥದ್ದನ್ನ ಹೇಳ್ತೀನಿ. ನಾನಾಗಲಿ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರು ಅದರ ಒಟ್ಟರು ಎಲ್ಲರೂ ಸೇರಿಸಿ ನಿಮಗೆ ಕೆಲಸ ಮಾಡಿಕೊಡುವಂಥದ್ದು ಮಾಡ್ತೀವಿ. ಲೇಟ್ ಭಾಳ ಲೇಟ್ ಆಗೈತಂದ್ರೆ ಮಿನಿಮಮ್ ಸ್ಕ್ಯಾರಿಫೈ ಮಾಡಿ ಅದಕ್ಕೊಂದು ಸ್ವಲ್ಪ ಏನು ನಿಮ್ಗೆ ಓಡಾಡೋಕೆ ಅನುಕೂಲ ಮಾಡಬೇಕು ಆದ್ರೆ ಮಾಡಿಕೊಡೋಂಥ ಕೆಲಸವನ್ನು ನಾವು ಮಾಡ್ತೀನಿ. ಮತ್ತು ಇವತ್ತಿನ ರೋಡ್ ಇದು ವಿಶೇಷವಾಗಿ ಭಾಳ ದಿವಸದಿಂದ ಇದು ಪೆಂಡಿಂಗ್ ಇದ್ದು ಉಳಿದಿತ್ತಿದ್ದು, ಇನ್ನು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತೇವೆ. ಇದು ಸುಮಾರು ಐವತ್ತು ಲಕ್ಷ ರೂಪಾಯಿ ಅಡಿಷನಲ್ ಆಗಿ ತೊಗೊಂಬಂದು ಮೋರ್ಚಾದ ನಮ್ದು ಮಂತ್ರಿಗಳಂತ ಹೇಳಿ ಹಾಕ್ಸ್ಕೊಂಬಂದಿದ್ದೈತಿ. ಇದನ್ನ ಇದನ್ನ ಹಾಕಿ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನೇನೇನು ಉಳಿತೈತಿ ಅದು ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಹೇಳ್ತೀನಿ. ನಮ್ಮೆಲ್ಲ ನೀವು ಏನೇನು ಹೇಳಿರಿ ಅದೆಲ್ಲ ನಮ್ಗೆ ಐತಿ, ನಾವು ನೋಟು ಮಾಡ್ಕೊಂಡಿವಿ, ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇನೆ ಅಂತ.